ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ ಸುಕ್ಷೇತ್ರ ಹಾರಕೂಡ ಇವರು ರಚಿಸಿರುವಂತಹ ಚನ್ನಶ್ರೀವಾಣಿ. ಅಂಧಶ್ರದ್ಧೆಯಿಂದ ಅಪಾಯ. ಧರ್ಮ, ದೇವರು, ಗುರುಗಳ ಮೇಲೆ ನಂಬಿಕೆ, ಶ್ರದ್ಧೆ ಇರಬೇಕು. ಶ್ರದ್ಧೆಯಲ್ಲಿ ಅಂಧಶ್ರದ್ಧೆ, ಕುರುಡು ನಂಬಿಕೆ, ಮೂಢನಂಬಿಕೆಗಳು ಸೇರ್ಪಡೆ ಆಗಬಾರ್ದು. ಮನುಷ್ಯನಲ್ಲಿ ಮೂಲ ನಂಬಿಕೆ ಇರಬೇಕು, ಆದರೆ ಮೂಢನಂಬಿಕೆ ಇರಬಾರ್ದು. ಮೂಲ ನಂಬಿಕೆಗಳು ಅಂದರೆ ಅವು ಜೀವನದ ಮೌಲ್ಯಗಳಾಗಿದೆ. ಅವುಗಳೇ ದಯೆ, ಕರುಣೆ, ಪ್ರೀತಿ, ವಾತ್ಸಲ್ಯ, ಸಹೋದರತ್ವ ಹಾಗೆ ಸಹಬಾಳ್ವೆಗಳು. ಇವು ನಮ್ಮ ದೈನಂದಿನ ಜೀವನದಲ್ಲಿ ಆಚರಣೆಯಲ್ಲಿ ಇರಬೇಕು. ವಿಜ್ಞಾನ ಬೆಳೆದಂತೆ ಸುಜ್ಞಾನ ಬೆಳೆದಿಲ್ಲ. ವಿಜ್ಞಾನ ಹಾಗೆ ಸುಜ್ಞಾನ ಮಿಲನದೊಳಗೆ ಜಗದ ಉಜ್ವಲ ಭವಿಷ್ಯ ಪೂರ್ಣಜ್ಞ ಎಂದು ಅನುಭಾವಿಗಳು ಹೇಳಿದ್ದಾರೆ. ವಿಜ್ಞಾನದಿಂದ ಮನುಷ್ಯನಲ್ಲಿ ವೈಚಾರಿಕ ಪ್ರಜ್ಞೆ ಬೆಳೆದಿದೆ. ವಿಜ್ಞಾನದ ಜ್ಞಾನದ ಜೊತೆಗೆ ಸುಜ್ಞಾನ, ಸುವಿಚಾರ, ಸದ್ಬುದ್ಧಿ ಬೆಳೆದು ನಾಡಿಗೆ, ಸಮಾಜಕ್ಕೆ ಸದುಪಯೋಗವಾಗುವಂತಹ ಕೆಲಸ ಆಗಬೇಕಾಗಿದೆ. ಜೀವೋಹಂ ಭಾವವನ್ನು ಭಾವಾಗ್ನಿಯಲ್ಲಿ ಸುಡಬೇಕು ಅಂತ ಜ್ಞಾನಿಗಳು ಹೇಳಿದ್ದಾರೆ. ಇದನ್ನ ಅರ್ಥೈಸಿಕೊಳ್ಳದ ಜನ ಜೀವವುಳ್ಳ ದೇಹವನ್ನ ಅಗ್ನಿಯಲ್ಲಿ ಸುಡಲು ಪ್ರಾರಂಭಿಸಿದರು. ಪವಿತ್ರ ಪುಣ್ಯಕ್ಷೇತ್ರಗಳಿಗೆ ದೇವರ ದರ್ಶನಕ್ಕೆ ಯಾತ್ರೆಗೆ ಹೋದ ಯಾತ್ರಾರ್ಥಿಗಳು ಮರಳಿ ಮನೆಗೆ ಬಂದ ಮೇಲೆ ಮನೆಯಲ್ಲಿ ದೇವರ ಫೋಟೋಗಳನ್ನು ಪೂಜಿಸಿ ನೈವೇದ್ಯವನ್ನ ಸಮರ್ಪಿಸಿ ನಾವು ದೇವರನ್ನ ಮರಳಿ ಕಳುಹಿಸ್ತಾ ಇದ್ದೇವೆ ಅಂತ ಕಾರ್ಯಕ್ರಮವನ್ನ ನಡೆಸ್ತಾರೆ. ವಾಸ್ತವವಾಗಿ ಇದು ಯಾತ್ರೆಗೆ ಹೋಗಿ ಬಂದರೆ ಮುಗಿಯೋದಿಲ್ಲ. ದೇವರ ಸ್ಮರಣೆ ನಿರಂತರ ಎನ್ನುವುದರ ಸಂಕೇತವಾಗಿದೆ. ಹೀಗೆ ಮನುಷ್ಯನ ಜೀವನದಲ್ಲಿ ಅಂಧಶ್ರದ್ಧೆ, ಮೂಢಾಚಾರಣೆಗಳು ಬೇರೂರಿದೆ. ಇವುಗಳನ್ನು ಬದಿಗೆ ಒತ್ತಿ ನಾವುಗಳು ಸಕಾರಾತ್ಮಕ ಚಿಂತನೆಗಳನ್ನು ರೂಢಿಸಿಕೊಂಡು ಜೀವನದ ಮೌಲ್ಯಗಳಲ್ಲಿ ನಂಬಿಕೆಯನ್ನ ಇರಿಸಿ ಬದುಕಬೇಕಾಗತ್ತೆ. ಶ್ರದ್ಧೆ ನಮ್ಮ ಬದುಕಿನ ಉಸಿರಾಗಿರಬೇಕು.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.